Hi friends, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇವತ್ತು ಶುಕ್ರವಾರ ನೋಡಿ, ಬೆಳಗ್ಗೆ ಅಂತೂ ಮಕ್ಕಳನ್ನೆಲ್ಲ ಕಳಿಸ್ಬಿಟ್ಟು ಪೂಜೆ ಮುಗಿಸ್ಬಿಟ್ಟು ನಾನು ಬೆಳಗ್ಗೆಯಿಂದ ಏನೂ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ಸಂಜೆ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸಂಜೆ ನೋಡಿ ಖಾರದ ಪುರಿ ಮಾಡೋಣ ಅಂತ ಒಂದು ದೊಡ್ಡ ಕುಕ್ಕರ್ ಇಟ್ಟಿದ್ದೀನಿ. ಕಡಲೆ ಬೀಜ, ಕಡಲೆ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಪುರಿ ಇಷ್ಟು ತೊಗೊಂಡಿದ್ದೀನಿ. ಕೊಬ್ಬರಿ ಒಂದು ಮಿಸ್ ಆಗಿದೆ, ಕೊಬ್ಬರಿ ಇರಲಿಲ್ಲ. ಕೊಬ್ಬರಿನ ಎಸೆಸ್ಲು ನನಗೆ ಹೆಚ್ಚಿಬಿಟ್ಟು ಹಾಕ್ಕೊಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮೊದಲಿಗೆ ಒಂದು ಕುಕ್ಕರ್ನ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಜೀರಿಗೆ ಹಾಕಿದ್ದೀನಿ. ಸಾಸಿವೆ ಜೀರಿಗೆ ಹಾಕಿದ ಮೇಲೆ ಕಡಲೆ ಬೀಜ ಹಾಕಬೇಕು. ಕಡಲೆ ಬೀಜ ಸ್ವಲ್ಪ ಬ್ರೌನ್ ಕಲರು ಆದಮೇಲೆ ಕಡಲೆ ಹಾಕಿದ್ದೀನಿ. ಆಮೇಲೆ ಬೆಳ್ಳುಳ್ಳಿನ ಸಿಪ್ಪೆ ಸುಲಿಬಾರ್ದು ಫ್ರೆಂಡ್ಸ್, ಹಂಗೇನೆ ಕೆಚ್ಬಿಟ್ಟು ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿನೂ ಅಷ್ಟೇ ಜಾಸ್ತಿ ತೊಗೋಬೇಕು. ಆಮೇಲೆ ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಚಿಕ್ಕ ಸಣ್ಣ ಹುರಿಲೇ ಬಾಡಿಸ್ಬೇಕು. ಅದೆಲ್ಲ ಕಡಲೆ ಬೀಜ ಎಲ್ಲ ಸೀದೋಗೋ ಥರ ಮಾಡಬಾರ್ದು. ಹುರಿ ಜಾಸ್ತಿ ಇಟ್ಬಿಟ್ರೆ ಸೀದೋಗ್ಬಿಡುತ್ತೆ. ಸ್ವಲ್ಪ ಸಣ್ಣ ಉರಿನೇ ಇದೆಲ್ಲ ಫ್ರೈ ಮಾಡಿ ಆದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ, ಆಮೇಲೆ ಖಾರ ಜಾಸ್ತಿ ಬೇಕು ಅನ್ನೋರು ಒಂದು ಸ್ಪೂನ್ ಖಾರದ ಪುಡಿ ಹಾಕ್ಕೊಳ್ಳಿ. ಖಾರ ಏನು ಬೇಡ ಅಂದರು ಒಣಮೆಣ್ಸಿನ್ಕಾಯಲ್ಲೇ ಖಾರ ಸಾಕಾಗುತ್ತೆ. ಆಮೇಲೆ ಒಂದು ಅರ್ಧ ಸ್ಪೂನು ಕ ಸಕ್ಕರೆ ಹಾಕೊಳೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ನೋಡಿ ಪುರಿನ ಹಾಕಿಬಿಟ್ಟು ನೀಟಾಗಿ ಎಲ್ಲ ಕಡೆಯೂ ಮಸಾಲೆ ಸ್ಪ್ರೆಡ್ ಆಗಂಗೆ ಕಲಿಸ್ತಾ ಇದ್ದೀನಿ. ಈ ಥರ ನೀಟಾಗಿ ಕಲಸೋದ್ರಿಂದ ಪುರಿ ಚೆನ್ನಾಗಿ ಗರಿ ಗರಿ ಆಗುತ್ತೆ. ಯಾಕಂದರೆ ಆ ಬಾಣಲಿ ಆಗಲಿ ಕುಕ್ಕ ಯಾವ ಪಾತ್ರೆಯಲ್ಲಿ ಮಾಡಿರ್ತೀವೋ ಆ ಪಾತ್ರೆ ಕಾವಿಗೆ ಪುರಿ ಚೆನ್ನಾಗಿ ಗರಿ ಗರಿ ಆಗುತ್ತೆ. ನೋಡಿ ಖಾರದ ಪುರಿ ಅಂತೂ ರೆಡಿ ಆಯಿತು. ಸಂಜೆ ಸ್ನ್ಯಾಕ್ಸಿಗೆ ಮಕ್ಕಳಿಗಾಗಲಿ ನಮ್ಮ ಚಳಿಗಾಲದಲ್ಲಿ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನಿನ್ನೆ ತರಕಾರಿ ತೊಗೊಂಬಂದಿದ್ದೆ ಫ್ರೆಂಡ್ಸ್, ಅದನ್ನಂತೂ ನೀಟಾಗಿ ಕ್ಲೀನ್ ಮಾಡಿ ಫ್ರಿಜ್ಜಿಗೆ ಇಡೋಣ ಅಂತಂದು ಟೈಮೇ ಸಿಕ್ಕಿರಲಿಲ್ಲ ಬೆಳಗ್ಗೆಯಿಂದ. ಇವಾಗ ಸಂಜೆ ಅವರಿಗೆಲ್ಲ ಪುರಿನ ಕೊಟ್ಬಿಟ್ಟು ಕಾಫಿ ಕೊಟ್ಬಿಟ್ಟು ಇದನ್ನೆಲ್ಲ ಕ್ಲೀನ್ ಮಾಡಿ ತೆಗೆದಿಟ್ಬಿಡೋಣ ಅಂತಂದು ಸೋಸ್ಬಿಟ್ಟು ಎಲ್ಲ ಬಾಕ್ಸಿಗೆ ಹಾಕಿಡ್ತಾಯಿದ್ದೀನಿ. ಈ ಗೋರಿಕಾಯಿ, ಹುಳಿಕಾಯಿ ಇವೆಲ್ಲನೂ ಒಂಚೂರು ಸೋಸ್ಬಿಟ್ಟು ಇಟ್ಬಿಟ್ರೆ ನಾವು ಅಡುಗೆ ಮಾಡುವಾಗ ಈಸಿ ಆಗುತ್ತೆ. ಅವಾಗೆಲ್ಲ ಸೋಸ್ಕೊತೀನಿ ಅಂದರೆ ತುಂಬ ಕಷ್ಟ ಆಗಿಬಿಡುತ್ತೆ ತಿಂಡಿ ಮಾಡುವಾಗಂತೂ. ನೋಡಿ ಆಲ್ಮೋಸ್ಟ್ ನಾನು ಎಲ್ಲ ಪಲ್ಯಕ್ಕಾಗೋಂಥ ಐಟಮೇ ತಂದಿರೋದು. ಯಾಕಂದರೆ ನಾನು ಇನ್ನೊಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಟೌನ್ ಕಡೆಗೆ ಹೋಗೋದಿಲ್ಲ. ತೋಟದ ಮನೆ ಆಗಿರೋದ್ರಿಂದ ನಮಗೆ ತಂದು ಕೊಡೋಕೆ ತರಕಾರಿಯವರು ಯಾರೂ ಬರೋದಿಲ್ಲ, ತಂದು ಕೊಡೋರು ಯಾರೂ ಇರೋದಿಲ್ಲ. ಹಂಗಾಗ್ಬಿಟ್ಟು ನಾನೊಂದು ಹದಿನೈದು ದಿವ್ಸಕ್ಕೆ ಆಗೋಂಗೆ ಎಲ್ಲ ಒಂದು ಅರ್ಧ ಅರ್ಧ ಕೆ ಜಿ ತೊಗೊಂಬಂದು ಇಟ್ಕೊಂಡ್ಬಿಡ್ತೀನಿ. ಆಲ್ಮೋಸ್ಟ್ ನಾನು ಪಲ್ಯಗಳಿಗೆ ಆಗೋ ಥರ ಐಟಮ್ಮೇ ತೊಗೊಂಬರೋದು. ಯಾಕಂದರೆ ಬೆಳಗ್ಗೆ ಎದ್ದರೆ ಟಿಫನಿಗೆ ಮಕ್ಕಳಿಗೆ ದೋಸೆಗಾಗಲಿ, ಚಪಾತಿಗಾಗಲಿ, ಇಡ್ಲಿಗಾಗಲಿ, ಆಮೇಲೆ ರೊಟ್ಟಿಗಾಗಲಿ ಏನಕ್ಕಾದರೂ ಆಯಿತು ಪಲ್ಯಗಳು ಬೇಕೇ ಬೇಕು. ಚಟ್ನಿ ಮಾಡೋದಕ್ಕೆ ಕರೆಂಟ್ ಇರೋದಿಲ್ಲ ನಮಗೆ. ಹಂಗಾಗಿ ಟಿಫನ್ಗೋಸ್ಕರನೇ ನಾನು ಜಾಸ್ತಿ ತರಕಾರಿನ ಪಲ್ಯಕ್ಕಾಗೋಂಥ ಐಟಮೇ ತರೋದು. ಗೋರಿಕಾಯಿ, ಹಾಗಲಕಾಯಿ, ಆಮೇಲೆ ಮೂಲಂಗಿ ಒಂದೇ ಸಾಂಬಾರಿಗಾಗೋದು, ಬೆಂಡೆಕಾಯಿ, ಬದನೆಕಾಯಿ, ಕೋಸು, ಪಡವಲಕಾಯಿ ಇದೆಲ್ಲ ಒಂದೊಂದು ದಿನ ಪಲ್ಯಕ್ಕಾಗಲಿ ಅಂತಲೇ ಎಲ್ಲ ಅರ್ಧ ಅರ್ಧ ಕೆ ಜಿ ತೊಗೊಂಬಂದ್ಬಿಡ್ತೀನಿ. ಸಾಂಬಾರಿಂದೇನು ಅಷ್ಟು ನಮಗೆ ಖರ್ಚಿರಲ್ಲ ಫ್ರೆಂಡ್ಸ್, ಯಾಕಂದರೆ ಸಾ ಮಧ್ಯಾಹ್ನ ನಮ್ಮ ಮನೆಯವರು ನಾನು ಇಬ್ಬರೇ ಇರೋದು. ಸಾಂಬಾರು ಸಂಜೆ ಏನಾದರೂ ಮೊಳಕೆ ಕಾಳಾಗಲಿ, ಸೊಪ್ಪಿನ ಸಾಂಬಾರಾಗಲಿ ಹಿಂಗೇನಾದರೂ ಮಾಡ್ಕೊಂಬಿಡ್ತೀನಿ. ನನಗೆ ಟಿಫನಿಗೆ ಪಲ್ಯಕ್ಕೆ ತರಕಾರಿ ಬೇಕಾಗೋದು. ಕರೆಂಟ್ ಇದ್ದರೂ ತ ಇದ್ರೂ ಚಟ್ನಿ ಮಾಡಿಬಿಟ್ರೆ ಮಧ್ಯಾಹ್ನಕ್ಕೆಲ್ಲ ಮಕ್ಳಿಗೆ ಅಳ್ಸೋದಂಗೆ ಆಗ್ಬಿಡುತ್ತೆ ಚಟ್ನಿ ಹಾಕಿ ಕಳಿಸಿದ್ರೆ. ಹಂಗಾಗಿ ಯಾವ ಸ ಯಾವುದೇ ತಿಂಡಿ ಮಾಡಿದರೂ ದೋಸೆ, ಇಡ್ಲಿ, ಚಪಾತಿ, ಪೂರಿ ಏನು ಮಾಡಿದ್ರೂ ಪಲ್ಯಕ್ಕೆ ತರಕಾರಿ ಬೇಕೇ ಬೇಕು. ಹಂಗಾಗ್ಬಿಟ್ಟು ಒಂದು ವಾರ ಹದಿನೈದು ದಿವಸ ಈ ಥರ ತಂದು ಇಟ್ಕೊಂಬಿಟ್ಟೆ ಅಂದರೆ ನೀಟಾಗಿ ಒರೆಸ್ಬಿಟ್ಟು, ತೊಳೆದೇನು ಇಟ್ಕೊಳಲ್ಲ ಫ್ರೆಂಡ್ಸ್, ಯಾಕಂದರೆ ಹೆಚ್ಚುವಾಗಿ ತೊಳಿತೀನಿ. ಅವು ಎಲ್ಲ ಒರೆಸ್ಬಿಟ್ಟು ಅಂದರೆ ಕವರೆಲ್ಲ ಇತ್ತು ಇರುತ್ತಲ್ಲ, ತಂದು ಒಂಥರ ಬೆವ್ತಂಗಾಗಿತ್ತು. ಹಂಗಾಗಿ ಒಂದು ಕಾಟನ್ ಬಟ್ಟೆಲೆಲ್ಲ ಒರೆಸ್ಬಿಟ್ಟು ನೀಟಾಗಿ ಈ ಥರ ಇಟ್ಕೊತಾ ಇದ್ದೀನಿ. ಹಿಂಗೆ ಇಟ್ಕೊಳೋದ್ರಿಂದ ನೀರು ಅದರೊಳಗಡೆ ಜಾಸ್ತಿ ಹೋಗಲ್ಲ, ಒಂದು ಸ್ವಲ್ಪ ದಿವಸ ಬಾಳಿಕೆ ಬರುತ್ತೆ. ತರಕಾರಿನ ಅಷ್ಟೇ, ಮೂಲಂಗಿ ಒಂದೇ ಸಾಂಬಾರಿಗಾಗೋಗಿ ತಂದಿರೋದು. ಇನ್ನು ಬೆಂಡೆಕಾಯಿ, ಆಮೇಲೆ ಆಲೂಗೆಡ್ಡೆ, ಬದನೆಕಾಯಿ, ಆಮೇಲೆ ಬೀಟ್ರೋಟು, ಆಮೇಲೆ ಇನ್ನೇನು ಬದನೆಕಾಯಿ ತಂದಿದ್ದೀನಿ, ಗೋರಿಕಾಯಿ, ಇದೆಲ್ಲ ಪಲ್ಯದ ಐಟಮೇ. ಎಲೆಕೋಸು ತಂದಿದ್ದೀನಿ, ಪಡವಲಕಾಯಿ ತಂದಿದ್ದೀನಿ. ಇದಷ್ಟು ಪಲ್ಯದ ಐಟಮೇನೆ. ಒಂದು ವಾರ ಹದಿನೈದು ದಿವಸ ಪಲ್ಯಕ್ಕೆ ಏನಾದರೂ ಮಧ್ಯ ಒಂದು ನಾಲ್ಕೈದು ದಿನ ವಾರದಲ್ಲಿ ಇಡ್ಲಿ, ದೋಸೆ, ಚಪಾತಿ, ರೊಟ್ಟಿ ಹಿಂಗಿರುತ್ತಲ್ಲ, ಪಲ್ಯಕ್ಕೆ ಮೇಂಟೈನ್ ಆಗಿಬಿಡುತ್ತೆ. ಇನ್ನು ಬಾಕಿ ಟೈಮೆಲ್ಲ ಟೊಮೆಟೊ ಬಾತು, ಪಲಾವು ಇದಕ್ಕೆಲ್ಲ ಅರ್ಧ ತರಕಾರಿ ಅಡ್ಜಸ್ಟ್ ಆಗಿಬಿಡುತ್ತೆ. ಆಲ್ಮೋಸ್ಟು ಕರೆಂಟ್ ಇತ್ತು ಅಂದರೆ ಚಟ್ನಿ ಮಾಡ್ತೀನಿ. ಮಧ್ಯಾಹ್ನಕ್ಕಂತೂ ಬೇಕೇ ಬೇಕು ಮಕ್ಳಿಗೆ ಬಾಕ್ಸಿಗಾಗಿ. ಹಾಗಾಗಿ ತರಕಾರಿ ಪಲ್ಯಕ್ಕೆ ಬೇಕೇ ಬೇಕು ಅಂತ ತರಕಾರಿ ತೊಗೊಂಬರ್ತೀನಿ. ಬೆಂಡೆಕಾಯಿ ಅಷ್ಟೇ, ತುಂಬ ಎಳೆಯದಿತ್ತು ಫ್ರೆಶ್ಶಾಗೆ ತರಕಾರಿ ಅಂತೂ. ಯಾವ ತರಕಾರಿನೂ ಅಷ್ಟೇ ಫ್ರೆಶ್ಶಾಗಿತ್ತು, ಯಾವುದು ಬಲ್ತೋಗಿತ್ತು ಬಾಡೋಗಿತ್ತು ಅನ್ನಂಗಿರಲಿಲ್ಲ. ಮಾರ್ಕೆಟಿಗೆ ಹೋಗಿದ್ನಲ್ಲ, ಹಂಗಾಗಿ ಮಾರ್ಕೆಟಲ್ಲಿ ಒಳ್ಳೆ ಫ್ರೆಶ್ ತರಕಾರಿ ಸಿಗುತ್ತೆ. ಎಲ್ಲ ಅಷ್ಟೇ. ಈ ಬಾಕ್ಸು ಒಂದು ಅರ್ಧ ಅರ್ಧ ಕೆ ಜಿ ಕರೆಕ್ಟಾಗಿ ಹಿಡಿಸುತ್ತೆ ಫ್ರೆಂಡ್ಸ್. ಅಂದರೆ ದಪ್ಪ ದಪ್ಪದೆಲ್ಲ ಕವರಲ್ಲಿ ಹಾಕಿ ಕಟ್ಟಿಟ್ಬಿಡ್ತೀನಿ. ಈ ಥರ ಚಿಕ್ಕ ಚಿಕ್ಕದನ್ನೆಲ್ಲ ಈ ಥರ ಹಿಂಗೆ ಜೋಡಿಸ್ಬಿಟ್ಟು ಬಾಕ್ಸಿಗೆ ಹಾಕಿ ಮುಚ್ಚಿಟ್ಬಿಟ್ರೆ ಫ್ರಿಜ್ಜಲ್ಲೂ ಕವರಲ್ಲಾದರೆ ಜಾಸ್ತಿ ಸ್ಪೇಸ್ ತೊಗೊಳುತ್ತೆ. ಈ ಥರ ಬಾಕ್ಸ್ ಆದರೆ ಒಂದೇ ಕೌಂಟ್ರಲ್ಲಿ ಎಲ್ಲ ಬಾಕ್ಸ್ನು ನೀಟಾಗಿ ಜೋಡಿಸ್ಬೋದು. ಹಾಗಾಗಿ ನಮಗೆ ಜಾಗ ಕಡಿಮೆ ತಗೊಳುತ್ತೆ. ಹಂಗಾಗಿ ಈ ಥರದ್ದು ಹಾರನ ತರಿಸ್ಕೊಂಡಿದ್ದೆ ಮೀಶೋದಲ್ಲಿ ನಾನು. ಇದನ್ನು ತೊಗೊಂಡಲ್ಲೇ ಬಾಕ್ಸ್ನ ಎರಡು ವರ್ಷದ ಮೇಲೆ ಆಯಿತು ಫ್ರೆಂಡ್ಸ್. ಚೆನ್ನಾಗಿ ಬರ್ತಾಯಿದೆ. ಇದರಲ್ಲಿ ಏನು ತರಕಾರಿ ಬೇಗ ಕೆಡೋದಿಲ್ಲ. ಅಂದರೆ ಸೊಪ್ಪೆಲ್ಲ ಹಾಕಿಕ್ಕಲ್ಲ, ತರಕಾರಿ ಮಾತ್ರ ಸೊಪ್ಪೆಲ್ಲ ಸೋಸ್ಬಿಟ್ಟು ಕವರಲ್ಲೇ ಹಾಕ್ತೀನಿ. ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಯಾವ ಬೇರೆ ಥರದ ಸೊಪ್ಪಾಗಿರ್ಬೋದು. ನಾವು ಬೇರೆ ಇನ್ನು ತರಕಾರಿ ಮಾತ್ರ ನೀಟಾಗಿರುತ್ತೆ. ಏನು ನೀರು ಇನ್ನು ಕವರಲ್ಲಿ ಕಟ್ಟಿರ್ತೀವಲ್ಲ, ನೀರು ಹೋಗಿರೋದು, ನೀರು ನೀರಾಗಿರೋದು ಆ ಥರ ಏನೂ ಆಗೋದಿಲ್ಲ. ಸ್ವಲ್ಪ ಏನೋ ಒಂದು ಭಾಳ ದಿವಸ ಆಯಿತು ಅಂತಂದರೆ ಸ್ವಲ್ಪ ನೀರು ಹೋಗಿರುತ್ತೆ ಅಷ್ಟೇ. ಮಾಮೂಲಿ ಒಂದು ವಾರದೊಳಗೆ ಖಾಲಿ ಮಾಡ್ತೀವಿ ಅಂದರೆ ತುಂಬ ಫ್ರೆಶ್ಶಾಗೇ ಇರುತ್ತೆ. ನೋಡಿ, ಈ ಥರ ನಾನೆಲ್ಲ ಒರೆಸ್ಬಿಟ್ಟು ನೀಟಾಗಿ ಬಾಕ್ಸ್ಗಳಾಗಲಿ ತರಕಾರಿನಾಗಲಿ ಇಡ್ತೀನಿ. ಈ ಎಲೆಕೋಸು, ಈ ಥರ ದಪ್ಪ ದಪ್ಪದ ಪಡವಲಕಾಯಿ ಇಂಥದ್ದೆಲ್ಲ ಕವರಲ್ಲೇ ಕಟ್ಟಿ ಕಟ್ಟಿ ಇಡ್ತೀನಿ.
ಆಲ್ಮೋಸ್ಟ್ ನಾನು ರಾ ಬೆಳಗ್ಗೆ ಏನಾದರೂ ತಿಂಡಿ ಮಾಡಬೇಕು ಅಂತ ರಾತ್ರಿಯೇ ಫಿಕ್ಸ್ ಆಗಿಬಿಡ್ತೀನಿ. ಬೆಳಗ್ಗೆನೇ ರಾತ್ರಿಯೇ ಕಟ್ ಮಾಡಿ ಇಟ್ಬಿಡ್ತೀನಿ ಫ್ರೆಂಡ್ಸ್. ಬೆಳಗ್ಗೆ ಎದ್ಬಿಟ್ಟು ನನಗೆ ಕಟ್ ಮಾಡಿ ಮಕ್ಕಳನ್ನೆಲ್ಲ ರೆಡಿ ಮಾಡಿ ಕಳಿಸೋವಷ್ಟು ಇದೇ ಇರೋದಿಲ್ಲ, ಟೈಮೇ ಇರೋದಿಲ್ಲ. ಬೇಗ ಬೇಗ ಅವಳಿಗೆ ತಲೆ ಬಾಚೋದಿರುತ್ತೆ, ಬಾಕ್ಸಿಗೆ ಹಾಕೋದು, ಈ ಚಪಾತಿ, ದೋಸೆ, ಇಡ್ಲಿ ಇಂಥದ್ದಾದ್ರಂತೂ ಇನ್ನೂ ಎಕ್ಸ್ಟ್ರಾ ಕೆಲಸ ಇರುತ್ತೆ. ಅವರಿಗೆ ಅಂದರೆ ಟಿಫನ್ ತಿನ್ನೋಕ್ಕೂ ಮಾಡಬೇಕು, ಬಾಕ್ಸಿಗೂ ಹಾಕಬೇಕು, ಹಂಗಾಗಿ ಲೇಟಾಗಿಬಿಡುತ್ತೆ. ರಾತ್ರಿಯೇ ತರಕಾರಿನೆಲ್ಲ ಕಟ್ ಮಾಡಿಬಿಟ್ಟು ನೀಟಾಗಿ ವಾಶ್ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಟ್ಟೆ ಅಂದರೆ ಬೆಳಗ್ಗೆ ಎದ್ಬಿಟ್ಟು ಬರೀ ಈರುಳ್ಳಿ ಆ ಥರದ್ದು ಕಟ್ ಮಾಡ್ಕೊತೀನಿ. ಸೌತೆಕಾಯಿ ಅಂತೂ ನಮ್ಮ ಮನೇಲಿ ಬೇಕೇ ಬೇಕು. ಅಂದರೆ ಮಕ್ಕಳಿಗೆ ಸ್ನ್ಯಾಕ್ಸ್ ಹಾಕಿ ಕಳಿಸ್ರಿ ಅಂತಾರಲ್ಲ, ಹಣ್ಣೆಲ್ಲ ಹಣ್ಣುಗಳಿದ್ರೆ ಹಣ್ಣು ಹಾಕ್ತೀನಿ, ಇಲ್ಲ ಅಂತಂದರೆ ಸೌತೆಕಾಯಿ, ಕ್ಯಾರೆಟು ಹೀಗೆಲ್ಲ ಕಟ್ ಮಾಡಿ ಹಾಕ್ಬಿಡ್ತೀನಿ. ನಮ್ಮ ಮನೆಯವ್ರಿಗೂ ಸೌತೆಕಾಯಿ ಅಂದರೆ ವಾರದಲ್ಲಿ ಎಡೆ ಮಾಡೋಕ್ಕಾಗಲಿ ಏನು ಕರೆ ಆಗಲಿ ಸೌತೆಕಾಯಿ ಇರಲೇಬೇಕು. ಸೌತೆಕಾಯಿ ಐವತ್ತು ರೂಪಾಯಿಗೆ ನಾಲ್ಕು ಅಂತ ಮಾರ್ತಿದ್ರು. ಆಮೇಲೆ ಐದು ಮಾಡಿಬಿಟ್ಟು ಐವತ್ತು ರೂಪಾಯಿ ಅಂತ ತೊಗೊಂಬಂದೆ. ಸೌತೆಕಾಯಿನೂ ಅಷ್ಟೇ ಎಳೆಯದಿತ್ತು, ಚೆನ್ನಾಗಿತ್ತು. ಹಾಗಲಕಾಯಿದು ಅಷ್ಟೇ ಫ್ರೆಂಡ್ಸ್, ರೇಟ್ ಕಡಿಮೆ ಆಗಿದೆ, ನಲ್ವತ್ತು ರೂಪಾಯಿ ಕೆ ಜಿ. ಮೊದಲೆಲ್ಲ ಅರ್ಧ ಕೆ ಜಿಗೆಲ್ಲ ಫಾರ್ಟಿ ರುಪೀಸ್ ತೊಗೊಳೋರು, ಇವಾಗ ಕಡಿಮೆ ಆಗಿದೆ. ಬೇರೆ ತರಕಾರಿನೇ ಜಾಸ್ತಿ ರೇಟ್ ಇರೋದು. ಟೊಮೊಟೊನೂ ಅಷ್ಟೇ ತರ್ಟಿ ರುಪೀಸ್ ಅಂದರು, ಒಂದು ಎರಡು ಕೆ ಜಿ ತೊಗೊಂಬಂದೆ. ಟೊಮೊಟೊ ಅಂತೂ ಸಾಂಬಾರಿಗೆ, ತಿಂಡಿಗಳಿಗೆ ಎಲ್ಲದಕ್ಕೂ ಬೇಕಾಗುತ್ತಲ್ಲ, ಹಾಗಾಗಿ ಟೊಮೊಟೊ ಒಂದು ಎರಡು ಕೆ ಜಿ ಜಾಸ್ತಿ ತೊಗೊಂಬಂದೆ. ಮತ್ತು ಇನ್ನೊಂದು ವಾರ ಹದಿನೈದು ದಿವಸ ನಾನು ತರಕಾರಿ ಕಡೆಗೆ ಹೋಗೋದೇ ಇಲ್ಲ ತಿಪಟೂರು ಸೈಡು. ಹಂಗಾಗ್ಬಿಟ್ಟು ಹೋದಾಗನೇ ಒಂದು ಸ್ವಲ್ಪ ಜಾಸ್ತಿ ತೊಗೊಂಬಂದು ಇಟ್ಕೊಂಡೆ ಅಂದರೆ, ಸ್ಕೂಲಿದ್ದರೆ ಅಷ್ಟೇ ಜಾಸ್ತಿ ನಾನು ತರಕಾರಿ ಬಳಸೋದು, ಸ್ಕೂಲ್ ಇಲ್ಲ ಅಂದರೆ ಅಷ್ಟೇನು ತರಕಾರಿ ಬೇಕು ಅನ್ನಲ್ಲ. ಅವ್ರಿಗೆ ಟಿಫನಿಗೋಸ್ಕರ ಟಿಫನಿಗೆ ಮಾಡಲೇಬೇಕು ಅಂದರೆ ಬೆಳಗ್ಗೆ ತಿಂಡಿ ಪಲ್ಯಗಳಿಗಾಗಲಿ ಪಲಾವ್ಗಾಗಲಿ ತರಕಾರಿ ಬೇಕೇ ಬೇಕು. ಮನೇಲಿದ್ದರೆ ಸಾಂಬಾರು, ಆಮೇಲೆ ಮಾಮೂಲಿ ರೊಟ್ಟಿ ಚಟ್ನಿ ಈ ಥರ ಏನಾದರೂ ಮಾಡ್ಬೋದು. ಮಕ್ಕಳು ಸ್ಕೂಲ್ ಇರೋದ್ರಿಂದ ನಾವು ಚಟ್ನಿ ಮಾಡಿ ಕಳಿಸ್ಬಿಟ್ರೆ ಅಳಸೋದಂಗೆ ಆಗ್ಬಿಡುತ್ತೆ. ಮಧ್ಯಾಹ್ನ ಅಷ್ಟೊತ್ತಿಗೆ ಬಿಸಿಲಿಗೆ ಅದು ಬೆವರಿಗೇ ಅಳಸೋದಂಗೆ ಆಗ್ಬಿಡುತ್ತೆ, ಅವರಿಗೂ ತಿನ್ನೋಕ್ಕೆ ಒಂಥರ ಬೇಜಾರಾಗುತ್ತೆ. ನೋಡಿ, ಹಸಿಮೆಣ್ಸಿನ್ಕಾಯಿ ಹೋದ ಸಲ ತೊಗೊಂಬಂದಿರೋದು, ಅದನ್ನೆಲ್ಲ ತೆಗಿತಾಯಿದ್ದೀನಿ. ಸ್ವಲ್ಪ ಕೆಟ್ಟೋಗಿರೋದನ್ನೆಲ್ಲ ತೆಗೆದ್ಬಿಟ್ಟು ಚೆನ್ನಾಗಿರೋದು ಮೇಲಕ್ಕೆ ಹಾಕ್ಬಿಡೋಣ. ಈ ಸಲ ತಂದಿರೋದನ್ನೆಲ್ಲ ಅಡಿ ಕೆಳಗಡೆ ಹಾಕ್ಬಿಟ್ರೆ ಹಳೇದು ಫಸ್ಟ್ ಬಳಸ್ಕೊಂಬಿಟ್ಟು ಈ ಸಲಿದು ಕೆಳಗಿದ್ದರೆ ಆಮೇಲೆ ಲಾಸ್ಟಿಗೆ ಬಳಸ್ಕೊಬೋದು ಅಂತಂದು ನೋಡಿ ತೊಟ್ಟೆಲ್ಲ ನೀಟಾಗಿ ಬಿಡಿಸ್ಬಿಟ್ಟು ಇಟ್ಟಿದ್ದೆ. ಹಿಂಗೆ ಸಪ್ರೇಟ್ ಮಾಡಿಬಿಟ್ಟು ಅದು ಸ್ವಲ್ಪ ನೀರು ನೀರಾಗಿತ್ತು ಅಂತಂದು ಚೆನ್ನ ಚೆನ್ನಾಗಿರೋದನ್ನೆಲ್ಲ ಒರೆಸಿ ಒರೆಸಿ ಅದಕ್ಕೆ ಹಾಕಿಡ್ತಿದ್ದೀನಿ. ಒಂದೆರಡು ಮೂರು ಕೆಟ್ಟೋಗಿತ್ತು, ಅದನ್ನೆಲ್ಲ ತೆಗ್ದು ಹಾಕ್ತಾಯಿದ್ದೀನಿ. ಈ ಥರ ವಾರದಲ್ಲಿ ಯಾವ ತರಕಾರಿನಾದ್ರೂ ಅಷ್ಟೇ ತೆಗ್ದು ನೋಡಿ ಮಾಡ್ಕೊತಾ ಇದ್ರೇ, ಇಲ್ಲ ಅಂತಂದರೆ ಅದು ಅಲ್ಲೇ ಕೊಳ್ತೋಗ್ಬಿಡುತ್ತೆ. ಯಾವ ವಸ್ತು ಆದ್ರೂ ಅಷ್ಟೇ, ತರಕಾರಿ ಆಗಲಿ ಒಂದು ಸಾಮಾನಾಗಲಿ, ತಿಂಗಳಲ್ಲಿ ಹೆಣ್ಮಕ್ಳಾದವರು ಯಾವುದಿದೆ ಯಾವುದಿಲ್ಲ ಅಂತಂದು ನೋಡಿಕೊಂಡು ಜೋಪಾನವಾಗಿ ದುಡ್ಡು ಕೊಟ್ಟಿರ್ತೀವಲ್ವ ಫ್ರೆಂಡ್ಸ್, ಯಾವುದನ್ನೂ ವೇಸ್ಟ್ ಮಾಡೋಕ್ಕಾಗೋದಿಲ್ಲ. ಅದನ್ನು ಒಂದು ಸ್ವಲ್ಪ ಕೆಡೋಕೆ ಮುಂಚೆನೇ ನಾವು ಮಾಡ್ಕೊಂಡು ತಿಂದ್ಬಿಡಬೇಕು. ಅಂದರೆ ಇವಾಗ ಚಳಿ ಆಗಿರೋದ್ರಿಂದ ಹಸಿಮೆಣ್ಸಿನ್ಕಾಯಿ ಅಂದರೆ ನೀರು ಮಳೆಗೆ ಅಲ್ಲೇ ನೆಂದ್ಬಿಟ್ಟಿರುತ್ತೆ. ನಾವು ತಂದು ಎರಡು ಮೂರು ದಿವಸ ಮತ್ತೆ ಫ್ರಿಜ್ಜಲ್ಲಿ ಇಟ್ವಿ ಅಂತಂದರೆ ಅಲ್ಲೇ ಕೊಳ್ತೋದಂಗೆ ಆಗಿಬಿಡುತ್ತೆ. ಹಾಗಾಗಿ ನಾನು ಜಾಸ್ತಿ ಹಸಿಮೆಣ್ಸಿನ್ಕಾಯಿ ಉಪಯೋಗಿಸೋದೇ ಇಲ್ಲ. ಒಂದು ಕಾಲು ಕೆ ಜಿ ತಂದುಬಿಡ್ತೀನಿ, ಅದರಲ್ಲೂ ಮಿಗುತ್ತೆ. ಸ್ವಲ್ಪ ಒಣಮೆಣ್ಸಿನ್ಕಾಯಿನೇ ಜಾಸ್ತಿ ಉಪಯೋಗಿಸೋದು. ಹಸಿಮೆಣ್ಸಿನ್ಕಾಯಿ ಏನಾದರೂ ಪಲಾವು ಅಂತ ಬೇಕಾದರೆ ಮಾತ್ರ ಉಪಯೋಗಿಸ್ತೀನಿ ಅಷ್ಟೇ. ಆಲೂಗಡ್ಡೆ, ಶುಂಠಿ ಇದೆಲ್ಲ ನಾನು ಫ್ರಿಜ್ಜಲ್ಲಿ ಹಾಕಲ್ಲ ಫ್ರೆಂಡ್ಸ್. ಫ್ರಿಜ್ಜಲ್ಲಿ ಕೆಳಗಡೆ ಈರುಳ್ಳಿ ಹಾಕೋಕ್ಕೆ ಟ್ರೇ ಥರ ಇರುತ್ತಲ್ಲ, ಅದರಲ್ಲಿ ಆಲೂಗಡ್ಡೆ ಇಡ್ತೀನಿ, ಫ್ರಿಜ್ಜಲ್ಲಿ ಇಡೋದಿಲ್ಲ. ಶುಂಠಿ ಮೊದಲೆಲ್ಲ ಇಡ್ತಾಯಿದ್ದೆ ಫ್ರಿಜ್ಜಲ್ಲಿ. ಆಮೇಲೆ ಯಾರೋ ಶುಂಠಿ ಎಲ್ಲ ಫ್ರಿಜ್ಜಲ್ಲಿ ಇಡಬಾರ್ದು ಅಂತ ಹೇಳಿದ್ರು ಅಂತ ನಮ್ಮ ಮನೆಯವ್ರು ಹೇಳಿದ್ರು. ಆವತ್ತಿಂದ ಫ್ರಿಜ್ಜಲ್ಲೇನು ಇಡೋದಿಲ್ಲ. ನೋಡಿ, ಲಾಸ್ಟು ಫೈನಲಿ ಎಲ್ಲ ಜೋಡಿಸಿದ ಮ್ಯಾಗ ಈ ಥರ ಆಗಿದೆ. ನಾನು ಬರೀ ಕವರಲ್ಲೇ ಕಟ್ಟಿದರೆ ಜಾಗನೇ ಸಾಲ್ತಾ ಇರಲಿಲ್ಲ ನಮ್ಮದು ಈ ಚಿಕ್ಕ ಫ್ರಿಜ್ಜಲ್ಲಿ. ಆ ಬಾಕ್ಸ್ ಇರೋದ್ರಿಂದ ನನಗೆ ತುಂಬ ಹೆಲ್ಪ್ ಆಗಿದೆ.